ಸರ್ಕಾರವನ್ನ republic kannada ಬಡಿದೆಬ್ಬಿಸಿದ್ದು ರಸ್ತೆಗಳಲ್ಲಿ ಬಿದ್ದಿದ್ದಂತಹ ಗುಂಡಿಗಳ ವಿಚಾರವಾಗಿ. ನೋಡಿ, ಸರ್ಕಾರ, ಸರ್ಕಾರದ ಜನಪ್ರತಿನಿಧಿಗಳೇ, ನಿಮ್ಮ ಸರ್ಕಾರದ ಅವಧಿಯಲ್ಲಿ ರಸ್ತೆಗಳು ಗುಂಡಿಮಯ ಆಗಿದೆ, ಜನ ಓಡಾಡ್ತಾ ಇದ್ರೆ ವಾಪಸ್ ಮನೆಗೆ ಹೋಗ್ತಾರೋ ಇಲ್ಲೋ ಕಾನ್ಫಿಡೆಂಟ್ ಅಲ್ಲೇ ಇಲ್ಲ ಅಂತ ಹೇಳಿ ಕಳೆದ ಮೂರು ತಿಂಗಳಿಂದ ನಿರಂತರವಾಗಿ ಈ ವಿಚಾರವಾಗಿ ಸುದ್ದಿಯನ್ನ ಮಾಡ್ತಾ ಬಂದ್ರು. ಈಗ ಸಿಎಂ ಸಿದ್ದರಾಮಯ್ಯ ಅವರು ಸಿಟಿ ರೌಂಡ್ಸ್ ಅನ್ನ ಮಾಡ್ತಿದ್ದಾರೆ. ರಸ್ತೆ ಗುಂಡಿ ಮುಚ್ಚಿರುವ ಕಾಮಗಾರಿಯನ್ನ ವೀಕ್ಷಣೆ ಮಾಡೋದಕ್ಕೆ ಖುದ್ದು ಸಿಎಂ ಸಿದ್ದರಾಮಯ್ಯ ಅವರೇ ಫೀಲ್ಡ್ ಇಳಿದಿದ್ದಾರೆ. ಸತತ ಎರಡು ಗಂಟೆಗಳಿಂದ ಸಿಟಿ ರೌಂಡ್ಸ್ ಅನ್ನ ಹಾಕ್ತಿದ್ದಾರೆ, ಕಾಮಗಾರಿಯನ್ನ ವೀಕ್ಷಣೆ ಮಾಡಿದ್ದಾರೆ. ಇದು ರಿಪಬ್ಲಿಕ್ ಕನ್ನಡದ ಬಿಗ್ ಇಂಪ್ಯಾಕ್ಟ್. ನೋಡಿ, ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅಲ್ಲಿ ಹೋಗ್ಬೇಕಾದ್ರೆ ಕಸ ಕಾಣಿಸ್ತು, ರಸ್ತೆ ಮೇಲೆ ಬಿದ್ದಿದಂತ ಕಸ. ಏನ್ರಿ ನೀವೇನ್ ಕಣ್ಮುಚ್ಕೊಂಡು ಓಡಾಡ್ತೀರಾ ಅಧಿಕಾರಿಗಳು ಅಂತೇಳಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಯಾರೇ ಅದು ವಾಹನ ಇಲ್ಲಿ ತಗೊಂಬಂದು ಕಾರ ಕಸ ಬಿಸಾಕಿರೋದು, ಅವ್ರು ಯಾರಂತ ಪತ್ತೆ ಹಚ್ಚಿ ಕ್ರಮ ತಗೊಳ್ರಿ ಅಂತೇಳಿ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ.
ಮೇಂಟೈನ್ ಮಾಡಿದ್ದೀನಿ ನೀವು ಹೇಳ್ದಂಗೆ.
ಇನ್ನು ಸಿಟಿ ರೌಂಡ್ಸ್ಗೆ ಅಂತ ತೆರಳಿದಂತಹ ಸಿಎಂ ಸಿದ್ದರಾಮಯ್ಯ ಅವರ ಕಣ್ಣಿಗೆ ಬಿದ್ದಿದ್ದು ರಸ್ತೆಯಲ್ಲಿ ಕಸ. ಆ ಕಸವನ್ನ ನೋಡಿ ಸಿಎಂ ಸಿದ್ದರಾಮಯ್ಯ ಅವರು ಕೆಂಡಾಮಂಡಲರಾದ್ರು. ಅಧಿಕಾರಿಗಳು ರಸ್ತೆಯಲ್ಲಿ ಕಣ್ಮುಚ್ಕೊಂಡು ಓಡಾಡ್ತಿದ್ದಾರೇನ್ರಿ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ. ನೀವೇನ್ ಗಮನಿಸಲ್ವಾ, ಅಷ್ಟು ಕಸ ಬಿದ್ದಿದೆ ರಸ್ತೆ ಬದಿಯಲ್ಲಿ, ಏನ್ ಮಾಡ್ತಾರೆ ಅಧಿಕಾರಿಗಳು? ಯಾರು ಇಲ್ಲಿ ಸುರಿದವರು, ಅವರ ವಿರುದ್ಧ ಕ್ರಮ ಆಗ್ಬೇಕು ಅಂತೇಳಿ ಕಾರು ನಿಲ್ಲಿಸಿ ಅಧಿಕಾರಿಗಳಿಗೆ ಸಿಎಂ ಸಿದ್ದರಾಮಯ್ಯ ಅವರು ತರಾಟೆ ತೆಗೆದುಕೊಂಡ್ರು. ನೋಡಿ, ಅಧಿಕಾರಿಗಳಿಗೆ ಸಿಎಂ ತರಾಟೆ ತೆಗೆದುಕೊಳ್ತಾ ಇದ್ದಂತಹ ಸಂದರ್ಭದ ದೃಶ್ಯಾವಳಿ ಅದು.
ಹಿಂದೆ ಬರೋಣ.
ಹಿಂದೆ ತಗೋಣ ಕ್ಯಾಮ್ರಾ.
ವೈಟ್ ಟಾಪಿಂಗ್ ನಿರ್ವಹಣೆ ಸರಿಯಾಗಬೇಕು. ಸರಿಯಾಗಿ ನಿರ್ವಹಣೆ ಆಗದೆ ಇದ್ರೆ ಗುತ್ತಿಗೆದಾರರೇ ಹೊಣೆ. ಕಾಮಗಾರಿ ವೀಕ್ಷಣೆ ಮಾಡುವ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಬಿಬಿಎಂಪಿ ಹಣ ಕೊಡಲ್ಲ ಸರಿಗೆ ನಿರ್ವಹಣೆ ಮಾಡ್ಲಿಲ್ಲ ಅಂತಂದ್ರೆ, ಅಂದ್ರೆ ಮೇಂಟೈನ್ ಮಾಡದೇ ಇದ್ರೆ ಗುತ್ತಿಗೆದಾರರು ಇಂಜಿನಿಯರ್ಗಳೇ ಹೊಣೆ. ವೈಟ್ ಟಾಪಿಂಗ್ ನಿರ್ವಹಣೆ ಸರಿಯಾಗಿ ಆಗಬೇಕು ಅಂತೇಳಿ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಸುರೇಶ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಕಳೆದ ಎರಡು ಗಂಟೆಯಿಂದ ಸಿಎಂ ಸಿದ್ದರಾಮಯ್ಯ ಅವರು ಸಿಟಿ ರೌಂಡ್ಸ್ ಅನ್ನ ಮಾಡ್ತಿದ್ದಾರೆ. ಎಲ್ಲೆಲ್ಲಿಗೂ ಹೋಗಿದ್ರು, ಏನೇನೋ ಸಮಸ್ಯೆಗಳು ಅವರ ಕಣ್ಣಿಗೆ ಬಿತ್ತು, ಏನೆಲ್ಲ ಆಯ್ತು? ಸರ್ಕಾರವನ್ನ republic kannada ಬಡಿದೆಬ್ಬಿಸಿದ್ದು ರಸ್ತೆಗಳಲ್ಲಿ ಬಿದ್ದಿದ್ದಂತಹ ಗುಂಡಿಗಳ ವಿಚಾರವಾಗಿ. ನೋಡಿ, ಸರ್ಕಾರ, ಸರ್ಕಾರದ ಜನಪ್ರತಿನಿಧಿಗಳೇ, ನಿಮ್ಮ ಸರ್ಕಾರದ ಅವಧಿಯಲ್ಲಿ ರಸ್ತೆಗಳು ಗುಂಡಿಮಯ ಆಗಿದೆ, ಜನ ಓಡಾಡ್ತಾ ಇದ್ರೆ ವಾಪಸ್ ಮನೆಗೆ ಹೋಗ್ತಾರೋ ಇಲ್ಲೋ ಕಾನ್ಫಿಡೆಂಟ್ ಅಲ್ಲೇ ಇಲ್ಲ ಅಂತ ಹೇಳಿ ಕಳೆದ ಮೂರು ತಿಂಗಳಿಂದ ನಿರಂತರವಾಗಿ ಈ ವಿಚಾರವಾಗಿ ಸುದ್ದಿಯನ್ನ ಮಾಡ್ತಾ ಬಂದ್ರು. ಈಗ ಸಿಎಂ ಸಿದ್ದರಾಮಯ್ಯ ಅವರು ಸಿಟಿ ರೌಂಡ್ಸ್ ಅನ್ನ ಮಾಡ್ತಿದ್ದಾರೆ. ರಸ್ತೆ ಗುಂಡಿ ಮುಚ್ಚಿರುವ ಕಾಮಗಾರಿಯನ್ನ ವೀಕ್ಷಣೆ ಮಾಡೋದಕ್ಕೆ ಖುದ್ದು ಸಿಎಂ ಸಿದ್ದರಾಮಯ್ಯ ಅವರೇ ಫೀಲ್ಡ್ ಇಳಿದಿದ್ದಾರೆ. ಸತತ ಎರಡು ಗಂಟೆಗಳಿಂದ ಸಿಟಿ ರೌಂಡ್ಸ್ ಅನ್ನ ಹಾಕ್ತಿದ್ದಾರೆ, ಕಾಮಗಾರಿಯನ್ನ ವೀಕ್ಷಣೆ ಮಾಡಿದ್ದಾರೆ. ಇದು ರಿಪಬ್ಲಿಕ್ ಕನ್ನಡದ ಬಿಗ್ ಇಂಪ್ಯಾಕ್ಟ್. ನೋಡಿ, ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅಲ್ಲಿ ಹೋಗ್ಬೇಕಾದ್ರೆ ಕಸ ಕಾಣಿಸ್ತು, ರಸ್ತೆ ಮೇಲೆ ಬಿದ್ದಂತ ಕಸ. ಏನ್ರಿ ನೀವೇನ್ ಕಣ್ಮುಚ್ಕೊಂಡು ಓಡಾಡ್ತೀರಾ ಅಧಿಕಾರಿಗಳು ಅಂತೇಳಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಯಾರೇ ಅದು ವಾಹನ ಇಲ್ಲಿ ತಗೊಂಬಂದು ಕಾರ ಕಸ ಬಿಸಾಕಿರೋದು, ಅವ್ರು ಯಾರಂತ ಪತ್ತೆ ಹಚ್ಚಿ ಕ್ರಮ ತಗೊಳ್ರಿ ಅಂತೇಳಿ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ.
ಮೇಂಟೈನ್ ಮಾಡಿದ್ದೀನಿ ಹೇಳ್ದಂಗೆ.
ಇನ್ನು ಸಿಟಿ ರೌಂಡ್ಸ್ಗೆ ಅಂತ ತೆರಳಿದಂತಹ ಸಿಎಂ ಸಿದ್ದರಾಮಯ್ಯ ಅವರ ಕಣ್ಣಿಗೆ ಬಿದ್ದಿದ್ದು ರಸ್ತೆಯಲ್ಲಿ ಕಸ. ಆ ಕಸವನ್ನ ನೋಡಿ ಸಿಎಂ ಸಿದ್ದರಾಮಯ್ಯ ಅವರು ಕೆಂಡಾಮಂಡಲರಾದ್ರು. ಅಧಿಕಾರಿಗಳು ರಸ್ತೆಯಲ್ಲಿ ಕಣ್ಮುಚ್ಕೊಂಡು ಓಡಾಡ್ತಿದ್ದಾರೆ ರೀ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ. ನೀವೇನ್ ಗಮನಿಸಲ್ವಾ, ಅಷ್ಟು ಕಸ ಬಿದ್ದಿದೆ ರಸ್ತೆ ಬದಿಯಲ್ಲಿ, ಏನ್ ಮಾಡ್ತಾರೆ ಅಧಿಕಾರಿಗಳು? ಯಾರು ಇಲ್ಲಿ ಸುರಿದವರು, ಅವರ ವಿರುದ್ಧ ಕ್ರಮ ಆಗ್ಬೇಕು ಅಂತೇಳಿ ಕಾರು ನಿಲ್ಲಿಸಿ ಅಧಿಕಾರಿಗಳಿಗೆ ಸಿಎಂ ಸಿದ್ದರಾಮಯ್ಯ ಅವರು ತರಾಟೆ ತೆಗೆದುಕೊಂಡ್ರು. ನೋಡಿ, ಅಧಿಕಾರಿಗಳಿಗೆ ಸಿಎಂ ತರಾಟೆ ತೆಗೆದುಕೊಳ್ತಾ ಇದ್ದಂತಹ ಸಂದರ್ಭದ ದೃಶ್ಯಾವಳಿ ಅದು.
ಅಣ್ಣ ಹಿಂದೆ ಬರೋಣ, ಹಿಂದೆ ತಗೋಣ ಕ್ಯಾಮ್ರಾ.
ವೈಟ್ ಟಾಪಿಂಗ್ ನಿರ್ವಹಣೆ ಸರಿಯಾಗಿ ಆಗಬೇಕು. ಸರಿಯಾಗಿ ನಿರ್ವಹಣೆ ಆಗದೆ ಇದ್ರೆ ಗುತ್ತಿಗೆದಾರರೇ ಹೊಣೆ. ಕಾಮಗಾರಿ ವೀಕ್ಷಣೆ ಮಾಡುವ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಬಿಬಿಎಂಪಿ ಹಣ ಕೊಡಲ್ಲ ಸರಿಗೆ ನಿರ್ವಹಣೆ ಮಾಡ್ಲಿಲ್ಲ ಅಂತಂದ್ರೆ, ಅಂದ್ರೆ ಮೇಂಟೈನ್ ಮಾಡದೇ ಇದ್ರೆ ಗುತ್ತಿಗೆದಾರರು ಇಂಜಿನಿಯರ್ಗಳೇ ಹೊಣೆ. ವೈಟ್ ಟಾಪಿಂಗ್ ನಿರ್ವಹಣೆ ಸರಿಯಾಗಿ ಆಗಬೇಕು ಅಂತೇಳಿ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಸುರೇಶ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಕಳೆದ ಎರಡು ಗಂಟೆಯಿಂದ ಸಿಎಂ ಸಿದ್ದರಾಮಯ್ಯ ಅವರು ಸಿಟಿ ರೌಂಡ್ಸ್ ಅನ್ನ ಮಾಡ್ತಿದ್ದಾರೆ. ಎಲ್ಲೆಲ್ಲಿಗೂ ಹೋಗಿದ್ರು, ಏನೇನೋ ಸಮಸ್ಯೆಗಳು ಅವರ ಕಣ್ಣಿಗೆ ಬಿತ್ತು, ಏನೆಲ್ಲ ಆಯ್ತು?